ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಅಧ್ಯಕ್ಷ ಸ್ಥಾನ ಗುರು ಅಡಿ ಮಡಿಲಿಗೆ. ನೂತನ ಜಿಲ್ಲಾಧ್ಯಕ್ಷರಾಗಿ ನರಸಿಂಹ ಅಡಿ 59 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಪ್ರತಿಸ್ಪರ್ಧಿ ಪ್ರದೀಪ್ ರಾಮಚಂದ್ರ ಶೆಟ್ಟಿ 50 ಮತಗಳನ್ನು ಪಡೆದು ಪರಾಜಿತರಾಗಿದ್ದಾರೆ. ಜಿಲ್ಲಾ ಉಪಾಧ್ಯಕ್ಷ ಸ್ಥಾನದಲ್ಲಿ ಮಾರುತಿ ನಾಯ್ಕ್ ಹೊನ್ನಾವರ 91 ಮತ, ಬಸವರಾಜ್ ವಿ ಪಾಟೀಲ್ ಮುಂಡಗೋಡ್ 78 ಮತಗಳು ಹಾಗೂ ಸುಮಂಗಲ ಹೊನ್ನೆಕೊಪ್ಪ ಶಿರಸಿ 63 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ನರಸಿಂಹ ಸಾತೋಡಿ 46 ಪರಾಜಿತರಾಗಿದ್ದಾರೆ. ಮುಖ್ಯ ಚುನಾವಣಾ ಅಧಿಕಾರಿಯಾಗಿ ಅಶೋಕ್ ಹಾಸ್ಯಗಾರ್, ಸಹಾಯಕರಾಗಿ ರಘುಪತಿಯಾಗಿ ಚುನಾವಣಾ ಪ್ರಕ್ರಿಯೆ ನಡೆಸಿಕೊಟ್ಟರು.
ಜಿಲ್ಲೆ ಜೊಯ್ಡಾದಿಂದ ಭಟ್ಕಳ ಎಲ್ಲ ಪತ್ರಕರ್ತರ ಸಂಪರ್ಕದಲ್ಲಿದ್ದೇವೆ. ವಿಶ್ವಾಸ ತಗೊಂಡೇವಿ. ಅವ್ರ ಪ್ರೀತಿ ವಿಶ್ವಾಸ ಈ ಜನ್ಮದಲ್ಲಿ ಮರೀಲಿಕ್ಕೆ ಸಾಧ್ಯ ಅಂತ ಪ್ರೀತಿ, ಅವ್ರ ಮನೆಯಲ್ಲಿ ಕೊಟ್ಟಂತ ಒಂದು ಆದರ ಆತಿಥ್ಯ, ಅವ್ರಿಗೆ ಮತ ಕೊಟ್ಟು ಗೆಲ್ಲಿಸಿದ್ದು ನಮ್ಮ ಜೀವನದಾಗ ಮರೆಯಕ್ಕೆ ಸಾಧ್ಯ ಇಲ್ಲ. ಚುನಾವಣೆಯಲ್ಲಿ ಪ್ರಥಮ ಬಾರಿಗೆ ಸ್ಪರ್ಧೆ ಮಾಡಿದ್ರೆ ಗುಡಿ ಕಟ್ಟಿ ದೇವರಿಗೆ ಗುಡಿ ಕಟ್ಟಿ ಬರ್ಬೇಕು. ಹಾ.
ಚುನಾವಣೆ ಬಗ್ಗೆ ಅಧ್ಯಕ್ಷರಾಗಿ ತಾವು ಆಯ್ಕೆಯಾಗಿದ್ದೀರಿ, ತಮ್ಮ ಅಭಿಪ್ರಾಯ ತಿಳಿಸಿ ಸರ್.
ಸಂಘಟನೆಯನ್ನು ಸಂಪೂರ್ಣ ಯಶಸ್ವಿಯಾಗಿ ಮುನ್ನಡೆಸುವುದು, ಇನ್ನಷ್ಟು ಕಾರ್ಯಪ್ರವೃತ್ತಿಯನ್ನು ಉತ್ತಮಗೊಳಿಸಿ ಪತ್ರಕರ್ತರನ್ನು ಅವರ ಯಶಸ್ಸಿಗೆ ತಕ್ಕಂತೆ ಕರ್ಕೊಂಡು ಹೋಗೋದು, ಪತ್ರಕರ್ತರ ಗೌರವವನ್ನು ಕಾಪಾಡೋದು ಮುಖ್ಯ ಉದ್ದೇಶ.
ಎಲ್ಲರೂ ಒಗ್ಗಟ್ಟಿನ ಕರ್ಕೊಂಡು
ಎಲ್ಲರನ್ನು ಒಗ್ಗಟ್ಟಿನಿಂದ ಇನ್ನೂ ಯಶಸ್ಸಿನಿಂದ ನಡ್ಕೊಂಡು ಹೋಗ್ಬೇಕು, ಪತ್ರಕರ್ತರ ಗೌರವವನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಉದ್ದೇಶ.
ನಿಮಗೆ ಗೆಲುವಿನ ಬಗ್ಗೆ ಆತ್ಮವಿಶ್ವಾಸ ಇತ್ತ?
ಹೌದು, ಹಾಗೆ ಆಗ್ತೇವೆ ಅಂತ ವಿಶ್ವಾಸ ಇತ್ತು. ಅದ್ರ ಪ್ರಕಾರ ನಾವಿಬ್ಬರು ಗೆದ್ದಿದ್ದೇವೆ.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.